ಬಾಡಿಗೆ ಮನೆಯನ್ನು ಎಷ್ಟು ಅಲಂಕಾರ ಮಾಡಿದರೂ ಅದು ನಮ್ಮ ಮನೆ ಆಗುವುದಿಲ್ಲ. ಹಾಗೆ ಕೂಡ ಸಂಬಂಧಿಕರು ನಾವು ಎಷ್ಟೇ ಚೆನ್ನಾಗಿ ನೋಡಿಕೊಂಡ್ರು ಅವ್ರು ನಮ್ಮ ಹಿಂದೆ ಮಾತಾಡೋದು ಬಿಡೋದಿಲ್ಲ. ಸೊ ನಾವು ಯೂಟ್ಯೂಬಲ್ಲಿ ಮಾನಿಟೈಸ್ ಆಗಬೇಕಂದ್ರೆ ಮೂರೇ ಮೂರು ಸ್ಟೆಪ್ಗಳು ನಾವು ಚೆನ್ನಾಗಿ ತಿಳ್ಕೊಂಡಿರಬೇಕು. ಸ್ಟೆಪ್ ನಂಬರ್ 1, ನಮ್ಮ ಫ್ಯಾಮಿಲಿಯವರಿಗೆ ನಾವು ಯಾವಾಗಲೂ ನಾವು ಯೂಟ್ಯೂಬ್ ಮಾಡ್ತಿದ್ವಿ ಅಂತ ಹೇಳಬಾರ್ದು. ನಂಬರ್ 2, ಬೇಕಿದ್ರೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಹೇಳಿ, ನಾವು ಯೂಟ್ಯೂಬ್ ಮಾಡ್ತಿದ್ವಿ, ನೀವು ಸಪೋರ್ಟ್ ಮಾಡಿ ಅಂತ. ಸ್ಟೆಪ್ ನಂಬರ್ 3, ನೀವೇನು ಮಾಡ್ತಿದ್ದೀವಿ ಅಂತ ಅಕ್ಕಪಕ್ಕದವ್ರಿಗೆ ಹೇಳಲೇಬೇಡಿ, ಅದು ಬೆಸ್ಟ್. ಇವಾಗ ಏನಾಯಿತು ಅಂದರೆ, ನನ್ನ ಪರ್ಸ್ನಲ್ ಎಕ್ಸ್ಪೀರಿಯೆನ್ಸ್, ನಾನು ಯೂಟ್ಯೂಬ್ ಮಾಡ್ತೀನಿ ಅಂತ ನಾನು ನನ್ನ ಫ್ಯಾಮಿಲಿಗೆ ಹೇಳಿದೆ. ಅವ್ರು ಹೇಳಿದರು, ನಿನಗೊಂದು ಮಗು ಇದೆ ಆಲ್ರೆಡಿ, ನೀನು ಕೆಲ್ಸಕ್ಕೆ ಹೋಗ್ತೀಯಾ, ನಿನಗೆ ಎಲ್ಲಿ ಟೈಮ್ ಇದೆ ಹೇಳಿದರು. ಆಮೇಲೆ ಹೇಳಿದರು, ನಿನಗಿದೆಲ್ಲ ಬೇಕಾ, ನಿನ್ನ ಕೈಲಿ ಮಾಡೋಕ್ಕಾಗುತ್ತಾ, ಇದೆಲ್ಲ ಟೈಮ್ ಇದೆಯಾ ಅಂತ ಹೇಳಿದರು. ಆಮೇಲೆ ಇನ್ನೊಂದು ಮಾತು ಹೇಳಿದರು, ಯೂಟ್ಯೂಬ್ ಮಾಡಿದವರೆಲ್ಲ ಸಕ್ಸಸ್ ಆದ್ರ ಅಂತಲೂ ಕೇಳಿದರು. ನಾನು ಏನು ಹೇಳೋಕ್ಕಾಗುತ್ತೆ, ಏನೂ ಹೇಳಿಲ್ಲ, ಹ್ಞೂ ಅಂತ ಹೇಳಿದೆ. ನಾನು ಅದೇ ವಿಷಯ ಫ್ರೆಂಡ್ಸ್ಗಳಿಗೆ ಹೇಳಿದೆ, ಈ ಥರ ಆಯಿತು, ಈ ಥರ ಹೇಳಿದರು ಅಂತ. ಫ್ರೆಂಡ್ಸ್ ಹೇಳಿದರು, ರಾಧಾ ನೀನು ಮಾಡು, ಹಿಂದೆ ನಾವಿದ್ದೀವಿ, ಯಾವುದಕ್ಕೂ ತಲೆ ಕೆಡ್ಸ್ಕೊಬೇಡ ಅಂತ ಹೇಳಿದರು. ಸೊ ಮೂರನೇದು, ಯಾ ಫ್ಯಾಮಿಲಿಯವರಾರ ಹೇಳಲಿ, ಫ್ರೆಂಡ್ಸಾರ ಹೇಳಲಿ, ನನ್ನ ಇಷ್ಟಪಡೋ ಜನಗಳು ನನಗೆ ಸಬ್ಸ್ಕ್ರೈಬ್ ಮಾಡ್ತಾರೆ ನನ್ನ ನಂಬಿಕೆ ಮೇಲೆ ನಾನು ಯೂಟ್ಯೂಬ್ ಮಾಡೋಣ ಅಂತ ಡಿಸೈಡ್ ಮಾಡಿದೆ. ಸೊ ಈ ಮೂರು ನೆನಪಲ್ಲಿ ಇಟ್ಕೊಂಡ್ರೆ ಬೇಗ ಮಾನಿಟೈಸ್ ಆಗುತ್ತೆ ಯೂಟ್ಯೂಬು. ನೀವೇನು ಹೇಳ್ತೀರಾ? ಇದು ಕಮೆಂಟ್ಸ್ ಮಾಡಿ ನನಗೆ.